ಎಲ್ಲರಿಗೂ ನಮಸ್ಕಾರ. KFETA Kannada YouTube ಚಾನಲ್ಗೆ ಮತ್ತೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಹಳಷ್ಟು ದಿನದ ಬಳಿಕ ಮತ್ತೊಂದು ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. ಯಾಕೆಂದ್ರೆ ಸ್ವಲ್ಪ ಟೈಮ್ ಬೇಕಾಯಿತು ರಿಸರ್ಚ್ ಮಾಡೋದಕ್ಕೆ ಅಂತ ಹೇಳಿ. ಅದರಿಂದ ಸಮಯವನ್ನು ವ್ಯರ್ಥ ಮಾಡದೇನೆ ನಾವು ನೇರವಾಗಿ ಈ ಒಂದು ವಿಡಿಯೋಗೆ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಯೂಟ್ಯೂಬ್ ಚಾನಲ್ ಆದಂತಹ KFETA YouTube channel ನೀವು ಮೊದಲ ಬಾರಿಗೆ ನೋಡ್ತಾ ಇದ್ದೀರಾ ಅಂತ ತಪ್ಪದೆ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರುವಂತಹ ಬೆಲ್ ಐಕಾನ್ ಅನ್ನು ಒತ್ತಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳಿದ್ರೆ ಕಮೆಂಟ್ಗಳ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಆರಂಭಿಸ್ತಾ ಇದ್ದೇನೆ. ಇಲ್ಲಿ ನೋಡಿ, MONEY MANAGEMENT ಅನ್ನುವಂಥ ಒಂದು ಶೀರ್ಷಿಕೆ ಅಡಿಯಲ್ಲಿ ಈ ಒಂದು ವಿಡಿಯೋನ ನಾನು ಪ್ರಾರಂಭಿಸಲಿದ್ದೇನೆ. ಇದರಲ್ಲಿ ಒಂದು ಮೈಂಡ್ ಸೆಟ್ ಹೇಗಿರುತ್ತೆ ಒಬ್ಬ ಶ್ರೀಮಂತ ವ್ಯಕ್ತಿಗೂ ಒಬ್ಬ ಬಡವನಿಗೂ, ಅಥವಾ ರಿಚ್ ಅಂಡ್ ಪೂರಿಗಿರುವಂತಹ ಒಂದು ಮೈಂಡ್ ಸೆಟ್ ಏನು, ಆ ಮೈಂಡ್ ಸೆಟ್ ಅನ್ನ ನಾವು ಚೇಂಜ್ ಮಾಡ್ಕೊಂಡ್ರೆ ನಾವು ಶ್ರೀಮಂತರಾಗಲು ಸಾಧ್ಯ ಅನ್ನೋದ ನಿಟ್ಟಿನಲ್ಲಿ ಈ ಒಂದು ವಿಡಿಯೋನ ನಾನು ಮಾಡ್ತಾ ಇದ್ದೇನೆ. ಶ್ರೀಮಂತರು ಅಂದಾಕ್ಷಣ ನಾವು ಅನ್ಕೊಳ್ಳೋದೇನು ಅಂದ್ರೆ ಅವ್ರ ಹತ್ರ ಅಸಾಧಾರಣವಾದಂತಹ ಆಸ್ತಿ ಇದೆ. ಬಟ್ ಆ ಒಂದು ಅಸಾಧಾರಣ ಆಸ್ತಿ ಅವರು ಸೃಷ್ಟಿ ಮಾಡೋದಕ್ಕಿಂತ ಮುಂಚೆ ಅವರ ಮನಸ್ಥಿತಿಗಳು ಬೇರೆ ರೀತಿಯಲ್ಲಿ, ಆಲೋಚನೆಗಳು ಬೇರೆ ರೀತಿಯಲ್ಲಿ ಕೆಲಸ ಮಾಡುತ್ತೆ ಅನ್ನುವಂಥ ವಿಚಾರ. ಎರಡನೇ ಅಂಶ ಏನು ಅಂತಂದ್ರೆ ಅವರ ಒಂದು ಹಣವನ್ನ ನಿರ್ವಹಣೆ ಮಾಡುವಂತ ಒಂದು ಯುಕ್ತಿ, ಅದನ್ನ ನಾವು MONEY MANAGEMENT skill ಅಂತ ಹೇಳ್ತೀವಿ. ಆ ಹಣವನ್ನ ನಿರ್ವಹಣೆ ಮಾಡುವಂತ ಯುಕ್ತಿಯಿಂದನೇ ನಾವು ಒಬ್ಬರನ್ನ ಬಡವ ಅಥವಾ ಶ್ರೀಮಂತ ಅಂತ ವರ್ಗೀಕರಿಸಬಹುದು. ಅದಕ್ಕೆ ಬಹಳಷ್ಟು ರೀತಿಯಾದಂತಹ ವಿಚಾರಗಳಿದೆ, ಅಂಶಗಳಿದೆ. ಆ ಅಂಶಗಳನ್ನ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಸೊ ರಿಚ್ ಅಂತಂದ್ರೆ ಶ್ರೀಮಂತರು, ಇವ್ರನ್ನ ನಾವು ರಿಸ್ಕ್ ಟೇಕರ್ ಅಂತ ಹೇಳ್ತೀವಿ. ಅಂದ್ರೆ ಯಾವುದೇ ರೀತಿಯಾದಂತಹ ರಿಸ್ಕ್ಗಳಿದ್ರು ಸಹ, ಅಪಾಯಗಳಿದ್ರು ಸಹ ಅದನ್ನ ಪ್ರಶ್ನೆ ಮಾಡಿ ಅದಕ್ಕೆ ಸೂಕ್ತವಾದಂತಹ ಒಂದು ಆ ಸಮಸ್ಯೆ ಇದೆ ಅಂದ್ರೆ ಅದಕ್ಕೆ ಒಂದು ಪರಿಹಾರನ ಹುಡುಕುವಂತ ಒಂದು ನಿಟ್ಟಿನಲ್ಲಿ ಪರಿಶ್ರಮವನ್ನ ಹಾಕಿ ಎಫರ್ಟ್ ಅನ್ನ ಹಾಕುವಂತ ಒಂದು ಮನಸ್ಥಿತಿ ಇದ್ದವರನ್ನ ನಾವು ಶ್ರೀಮಂತರು ಅಂತ ನಾವು ಹೇಳ್ತೀವಿ. ಬಡವರು ಅಂತಂದಾಕ್ಷಣ ನಾರ್ಮಲ್ ಆಗಿ ಕಂಫರ್ಟ್ ಸೀಕರ್ಸ್ ಅಂತ ಹೇಳ್ತೀವಿ. ಅವರಿಗೆ ಸುಖದ ಹಿಂದೆ ಒಂದು ಆಸೆ ಜಾಸ್ತಿ ಇರುತ್ತೆ. ಆರಾಮಾಗಿರ್ಬೇಕು, ನೆಮ್ಮದಿಯಾಗಿರ್ಬೇಕು, ನಿಶ್ಚಿಂತರಾಗಿರ್ಬೇಕು, ಮತ್ತೆ ಯಾವುದೇ ರೀತಿಯಾದಂತಹ ಸಮಸ್ಯೆ ತೊಂದರೆಗಳಿಲ್ದೇನೆ ತಮ್ಮ ಬದುಕನ್ನ ಸಾಗಿಸುವಂತ ಒಂದು ನಿಟ್ಟಿನಲ್ಲಿ ತಮ್ಮ ಜೀವನವನ್ನ ಸಾಗಿಸಬೇಕು ಅನ್ನುವಂಥ ದೃಷ್ಟಿಕೋನವನ್ನ ಅವರು ಇಟ್ಕೊಂಡಿರ್ತಾರೆ. ಸೊ ಅದರಿಂದ ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಈ ಸಮಸ್ಯೆಗಳು ಎದುರಾದ್ರೂ ಸಹ ಅದನ್ನ ಹೇಗೆ ನಾವು ಸಾಲ್ವ್ ಮಾಡಬೇಕು, ಹೇಗೆ ಅದನ್ನ ಅದರಿಂದ ಒಂದು ಸಮಸ್ಯೆಯಿಂದ ಹೊರಗೆ ಬರಬೇಕು ಅನ್ನುವಂಥ ಒಂದು ಯೋಚನೆಗಳು, ಆಲೋಚನೆಗಳು ಸ್ವಲ್ಪ ಕಡಿಮೆನೇ ಇರುತ್ತೆ ಅಂತ ಹೇಳ್ಬಹುದು. ಸೊ ನಾನು ಇದರಲ್ಲಿ ಯಾವುದೇ ರೀತಿಯಾಗಿ ಶ್ರೀಮಂತ ಮತ್ತೆ ಬಡವರ ಒಂದು ಸ್ಟೀರಿಯೋಟೈಪಿಂಗ್ ಮಾಡ್ತಾ ಇಲ್ಲ. ಕೆಲವರ ಒಂದು ಮನಸ್ಥಿತಿಗಳು ಹೇಗಿರುತ್ತೆ ಅಂತ ಹೇಳ್ತಾ ಇದ್ದೀನಿ. ಇನ್ನು ಕೆಲವರು ಅದರಿಂದ ಹೊರಗೆ ಬಂದು ಶ್ರೀಮಂತರಾದಂತಹ ಎಷ್ಟೋ ನಿದರ್ಶನಗಳನ್ನು ನಾವು ನೋಡಿರ್ತೀವಿ ಬಡವರಾಗಿದ್ದು. ಇನ್ನು ಹಲವಾರು ಜನ ತಲತಲಾಂತರ ತಲತಲಮಾರಿಂದ ಆಸ್ತಿಯನ್ನ ಸಂಪಾದಿಸಿದ್ರು ಸಹ ಒಂದು ಯಾವುದೋ ಒಂದು ದುರ್ಘಟನೆಯಿಂದ, ಯಾವುದೋ ಒಂದು ಆ ಲಕ್ಕಿನ ಒಂದು ಫ್ಯಾಕ್ಟರ್ ಕಮ್ಮಿ ಆಗಿರೋದ್ರಿಂದ ಸಹ ತಮ್ಮ ಆಸ್ತಿಯನ್ನೇ ಕಳ್ಕೊಂಡಂತಹ ಹಲವಾರು ಶ್ರೀಮಂತ ಪರಿವಾರದ ಕುಟುಂಬದವರ ಒಂದು ಇತಿಹಾಸವನ್ನು ಸಹ ನಾವು ನೋಡ್ಬೋದು. ಸರಿ, ಈಗ ಮುಂದೆ ಹೋಗೋಣ. ಶ್ರೀಮಂತರಿಗೆ ಒಂದು ಬಿಸ್ನೆಸ್ ಮೈಂಡ್ ಸೆಟ್ ಇರುತ್ತೆ, ಅದ್ರ ವ್ಯಾಪಾರದ ಒಂದು ಯುಕ್ತಿ ಇರುತ್ತೆ, ವ್ಯಾಪಾರದ ಒಂದು ಮನಸ್ ಮನಸ್ಥಿತಿ ಇರುತ್ತೆ, ಚಿಂತನೆಗಳಿರುತ್ತೆ. ಅವರು ಹೆಚ್ಚಿನ ಪ್ರಮಾಣದಲ್ಲಿ ಈ emi ಗಳನ್ನ, ಸಾಲಗಳನ್ನ ಬಿಸ್ನೆಸ್ ಲೋನ್ಸ್ ಗಳಿಂದ ಮಾಡ್ತಾ ಹೋಗ್ತಾರೆ. ಇದರಿಂದ ಏನಂದ್ರೆ ಅವರಿಗೆ ಬೆಳಿಬೇಕು, ತನ್ನ ಒಂದು ವ್ಯಾಪಾರ ಬೆಳಿಬೇಕು, ಅದು ತನ್ನ ವ್ಯಾಪಾರ ಬೆಳೆದ್ರೆ ತಾನು ಬೆಳಿತೀನಿ ಅನ್ನುವಂಥ ಒಂದು ಮನಸ್ಥಿತಿಯನ್ನ ಹೊಂದಿರ್ತಾರೆ. ಅದೇ ರೀತಿ ಈ ಕಡೆ ನಾವು ಬಂದು ನೋಡೋದಾದ್ರೆ ಕನ್ಸ್ಯೂಮರ್ ಲೋನ್ಸ್ ನ ಜಾಸ್ತಿಯಲ್ಲಿ ಮಾಡಿರ್ತಾರೆ, ಅದರ emi ಅನ್ನ ಕಟ್ತಾ ಇರ್ತಾರೆ. ಉದಾಹರಣೆಗೆ ಎಲೆಕ್ಟ್ರಾನಿಕ್ಸ್ ಏನೇನು ವಸ್ತುಗಳು ಇರ್ತಾವೋ ಅದರ ಒಂದು loan ಆಗಿರ್ಬೋದು, ಸಾಲವಾಗಿರ್ಬೋದು, ಟಿವಿ, ಫ್ರಿಡ್ಜ್, ವಾಷಿಂಗ್ ಮಿಷಿನು, ವ್ಯಾಕ್ಯೂಮ್ ಕ್ಲೀನರು ಮತ್ತೆ ರೆಫ್ರಿಜರೇಟರ್ ಮತ್ತೆ ಈ ರೀತಿ ಹಲವಾರು ಬಗೆ ಬಗೆಯಾದಂತಹ ಎ ಸಿ, ಈ ರೀತಿಯಾಗಿ ಐಷಾರಾಮಿ ವಸ್ತುಗಳ ಮೇಲೆ ಒಂದು ರೀತಿಯಾದಂತಹ ಒಲವಿರುತ್ತೆ. ಅದರಲ್ಲೂ ಸಹ ಆ ಒಂದು ವಸ್ತುಗಳನ್ನು ತಗೋಬೇಕು ಅನ್ನುವಂಥ ನಿಟ್ಟಿನಲ್ಲಿ ಏನ್ ಮಾಡ್ತಾರೆ ಅವರು ಈ ಇ ಎಂ ಐನ ಒಂದು ಜಾಲದಲ್ಲಿ ಸಿಲುಕೊಂಡು ಡಿಪ್ರಿಸಿಯೇಷನ್ ಅಥವಾ ಡಿಪ್ರಿಷಿಯೇಟಿಂಗ್ ಅಸೆಟ್ಸ್ ನ ಅವರು ಬೈ ಮಾಡ್ತಾ ಹೋಗ್ತಾರೆ. ಮತ್ತೆ ಇದರಿಂದ ಅವ್ರಿಗೆ ಯಾವುದೇ ರೀತಿಯಾದಂತಹ ಅಡ್ವಾಂಟೇಜಸ್ ಸಹ ಇರೋದಿಲ್ಲ. ಕಾರಣ ಯಾಕೆ ಅಂತಂದ್ರೆ ಅವರು ಸಂಬಳವನ್ನ ಪಡ್ಕೊಳ್ತಾ ಇರ್ತಾರೆ ಹೊರತು ಲಾಭವನ್ನ ಸಂಪಾದನೆ ಮಾಡ್ತಾ ಇರಲ್ಲ. ಆದ್ರೆ ಈ ಕಡೆ ನಾವು ನೋಡೋದಾದ್ರೆ ಅವರು ತಮ್ಮ ಸಂಬಳವನ್ನು ಸಹ ಪಡಿದೇನೆ ಬಿಸ್ನೆಸ್ ನಲ್ಲೇ ಲಾಭವನ್ನ ಪಡ್ಕೊಂಡು ಲಾಭವನ್ನ ಮತ್ತೆ ಬಿಸ್ನೆಸ್ಗೆ ಮರು ಹೂಡಿಕೆ ಮಾಡುವಂತ ಒಂದು ಮನಸ್ಥಿತಿ ಇರುತ್ತೆ. ಸೊ ಆ ಒಂದು ನಿಟ್ಟಿನಲ್ಲಿ ಎರಡನೇ ಅಂಶ ಏನು ಅಂದ್ರೆ ರಿಸ್ಕ್ ಟೇಕರ್ಸ್ ಆದಂತಹ ಶ್ರೀಮಂತರು ಮಾಡೋದು insurance ನ ತಗೊಳ್ತಾರೆ, ಬೈ ಮಾಡ್ತಾರೆ. ಯಾತಕ್ಕೆ ಅವ್ರು insurance ಅನ್ನ ತಗೊಂತಾರೆ ಅಂದ್ರೆ ತಮ್ಮ ಕುಟುಂಬವನ್ನ ರಕ್ಷಣೆ ಮಾಡೋದಕ್ಕೋಸ್ಕರ, ತಮ್ಮ ವ್ಯಾಪಾರವನ್ನ ರಕ್ಷಣೆ ಮಾಡೋದಕ್ಕೋಸ್ಕರ, ತಮ್ಮ ವ್ಯಾಪಾರದಲ್ಲಿ ಆಗುವಂತಹ ಒಂದು ನಷ್ಟವನ್ನ ರಕ್ಷಿಸುವ ನಿಟ್ಟಿನಲ್ಲಿ ಕ್ಯಾಪಿಟಲ್ ಅನ್ನ ಅಥವಾ ಬಂಡವಾಳವನ್ನ ಸಂರಕ್ಷಿಸುವ ಒಂದು ನಿಟ್ಟಿನಲ್ಲಿ ಕ್ಯಾಪಿಟಲ್ ಪ್ರೊಟೆಕ್ಷನ್ಗೆ ಅಂತ ಹೇಳಿ ಅವರು ಹೆಚ್ಚಿನ ಪ್ರಮಾಣದಲ್ಲಿ ಆದ್ಯತೆಯನ್ನ ನೀಡಿ ಈ ಒಂದು ವಿಮೆಯನ್ನ ಅಥವಾ insurance ಅನ್ನ ಮಾಡ್ಕೊಂತಾರೆ. ಅದು ಈ ಕಡೆ ಸೈಡ್ ಅಲ್ಲಿ ನೋಡೋದಾದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಇರುವಂತಹ ಜನರು ಈ ಭಾಗದಲ್ಲಿ ಸಾಧಾರಣವಾಗಿ ಸ್ಯಾಲರಿಡ್ ಆಗಿರ್ತಾರೆ. ಸ್ಯಾಲರಿಡ್ ಕ್ಲಾಸ್ ಅಂತ ನಾವೇನ್ ಹೇಳ್ತೀವಿ, ಅವರ ಬಳಿಯಲ್ಲಿ ಬಹಳಷ್ಟು ಜನ ಏನ್ ಮಾಡಿರ್ತಾರೆ, personal loan ಅನ್ನ ತೋರ್ಪಡಿಕೆಗೋಸ್ಕರ ಸಾಲವನ್ನ ಮಾಡ್ಕೊಂಡು ನಾವು ಒಂದು ವಸ್ತು ಖರೀದಿ ಮಾಡಿರ್ತಾರೆ, ಅಥವಾ ಇಲ್ಲಾಂದ್ರೆ ಬೇರೆ ಯಾವುದೋ ಒಂದು ವ್ಯಸನಗಳಿಗೆ, ಕೆಟ್ಟ ಹವ್ಯಾಸಗಳಿಗೆ ಅವರು ತುತ್ತಾಗಿ ತಮ್ಮ ಹಣವನ್ನ, ಸಂಬಳದ ಹಣವನ್ನ ಕಳ್ಕೊಂಡು ಹೋಗಿರೋದ್ರಿಂದ ಜೀವನವನ್ನ ನಡೆಸೋದಕ್ಕೆ, ಕುಟುಂಬವನ್ನ ನಿರ್ವಹಣೆ ನಿರ್ವಹಿಸೋದಕ್ಕೆ ಆ ಒಂದು ಹಣದ ಅವಶ್ಯಕತೆ ಅಭಾವ ಉಂಟಾದಲ್ಲಿ ಅವ್ರು ಏನ್ ಮಾಡ್ತಾರೆ, ಈ ಒಂದು personal loan ಅನ್ನು ತಗೊಳ್ಳೋದಾಗಿರ್ಬೋದು, credit card loan ಅನ್ನು ತಗೊಳ್ಳೋದಾಗಿರ್ಬೋದು, ಅಥವಾ ಲೈಫ್ ಸ್ಟೈಲ್ ಕ್ರೀಪ್ ಅಂತ ಹೇಳ್ತೀವಿ. ಅಂದ್ರೆ ಒಬ್ಬ ವ್ಯಕ್ತಿ ತನ್ನ ಸಂಬಳ ಜಾಸ್ತಿ ಆಗ್ತಾ ಹೋದಂಗು ಆತನಿಗೆ ಬೋನಸ್ ಇನ್ಕ್ರಿಮೆಂಟ್ ಬಂತು ಅಂದಾಗ ಆತ ಏನ್ ಮಾಡ್ತಾನೆ, ಆತನಲ್ಲಿ ಇರುವಂತಹ ವಸ್ತುಗಳನ್ನ ಸಹ ಅಪ್ಗ್ರೇಡ್ ಮಾಡಬೇಕು ಅನ್ನುವಂಥ ಮನಸ್ಥಿತಿ ಇರುತ್ತೆ. ಸಾಧಾರಣ ಒಬ್ಬ ವ್ಯಕ್ತಿ ಒಂದು ಲಿಮಿಟೆಡ್ ಆಗಿರುವಂತಹ ಮಿನಿಮಮ್ ರೇಂಜ್ ಇರುವಂತಹ ಒಂದು ಫೋನ್ ಅನ್ನ ಬಳಸ್ತಾ ಇದ್ದಾನೆ ಅಂದಲ್ಲಿ ಐಷಾರಾಮಿ ಫೋನ್ ಅನ್ನ ಒಂದು ತಗೊಳ್ಳೋದಾಗಿರ್ಬೋದು, ಒಂದು ಸಣ್ಣ ಒಂದು ಹ್ಯಾಚ್ ಬ್ಯಾಕ್ ಕಾರನ್ನ ಉಪಯೋಗಿಸ್ತಾ ಇದ್ದಾನೆ ಅಂದ್ರೆ ಒಂದು ಸೆಡಾನ್ ಅನ್ನ ಅಥವಾ ಒಂದು ಎಸ್ ಯು ವಿನ ಕಾರನ್ನ ತಗೋಬೇಕು ಅನ್ನುವಂಥ ಮನಸ್ಥಿತಿಗಳಾಗಿರ್ಬೋದು. ಇದರಿಂದ ಅದನ್ನ ನಾವು ಲೈಫ್ ಸ್ಟೈಲ್ ಕ್ರೀಪ್ ಅಂತ ಹೇಳ್ತೀವಿ. ಇದರಿಂದನೂ ಸಹ ಇ ಎಂ I ನ ಜಾಲದಲ್ಲಿ ಸಿಲುಕೊಂಡು ತತ್ತರಿಸಿ ಹೋಗ್ತಾ ಇರ್ತಾರೆ ಅನ್ನುವಂಥ ವಿಚಾರ. ಮೂರನೇ ಅಂಶ ಏನು ಈ ರಿಸ್ಕ್ ಟೇಕರ್ಸ್ ಅಥವಾ ಶ್ರೀಮಂತರು ಮಾಡೋದಂದ್ರೆ ಇನ್ವೆಸ್ಟ್ಮೆಂಟ್ ಅನ್ನೋದೊಂದು ನಿಟ್ಟಿನಲ್ಲಿ ಅವರು ಬಹಳಷ್ಟು ರೀತಿಯಾಗಿ ಬೇರೆ ಬೇರೆ ರೀತಿಯಾದಂತಹ ಅಸೆಟ್ಸ್ ಕ್ಲಾಸ್ ಅಲ್ಲಿ ತೊಡಗಿಸ್ಕೊಳ್ತಾರೆ. ಅದರ ಮೂಲಕ ತಮ್ಮ ಒಂದು ಬಂಡವಾಳವನ್ನ ಸಹ ಅವರು ಇನ್ಕ್ರೀಸ್ ಮಾಡ್ಕೊಂತಾರೆ, ಅಪ್ರಿಷಿಯೇಷನ್ ಆಗುತ್ತೆ. ಕ್ಯಾಪಿಟಲ್ ಅಪ್ರಿಷಿಯೇಷನ್ಗೋಸ್ಕರ ಅವರು ಹೆಚ್ಚಿನ ಪ್ರಮಾಣದಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ತಾ ಹೋಗ್ತಾರೆ. ನಮ್ಮಲ್ಲಿ ನೋಡೋದಾದ್ರೆ ಸಾಧಾರಣವಾಗಿ ಅದರಲ್ಲೂ ಕಂಫರ್ಟ್ ಸೀಕರ್ಸ್ ನಾವು ನೋಡೋದಾದ್ರೆ ಅವರ ಬಳಿ ಯಾವುದೇ ರೀತಿಯಾದಂತಹ ಒಂದು ತುರ್ತು ನಿಧಿ ಇರೋದಿಲ್ಲ, ಎಮರ್ಜೆನ್ಸಿ ಫಂಡ್ ಇರೋದಿಲ್ಲ. ಮತ್ತೆ ಹೆಚ್ಚಿನ ಪ್ರಮಾಣದಲ್ಲಿ ಹಣವನ್ನ ಈ ಟ್ರೇಡಿಂಗ್ ಮಾಡ್ತೀನಿ ಅಂತ ನಿಟ್ಟಿನಲ್ಲಿ ಯಾವುದೋ ಒಂದು ಕ್ರಿಪ್ಟೋ ಕರೆನ್ಸಿ ಟ್ರೇಡಿಂಗ್ ಮಾಡೋದಾಗಿರ್ಬೋದು, ಅಥವಾ ಯಾವುದೋ ಒಂದು ಪೆನಿ ಸ್ಟಾಕ್ಸಿನ ಹಿಂದ್ಗಡೆ ಹೋಗ್ಬಿಟ್ಟು ನಾನು ಇಂಟ್ರಾಡೇ ಟ್ರೇಡ್ ಮಾಡ್ತೀನಿ, ಅಥವಾ ದೊಡ್ಡ ಪ್ರಮಾಣದಲ್ಲಿ ಆಪ್ಷನ್ ಅಲ್ಲಿ ನಾನು ಟ್ರೇಡ್ ಮಾಡ್ತೀನಿ ಅಂತ ಹೇಳಿ ಸಾಲವನ್ನು ಪಡ್ಕೊಂಡು ಟ್ರೇಡ್ ಮಾಡ್ಕೊಂತ ಕೂತ್ಕೊಂಡಿರ್ತಾರೆ. ಅಥವಾ ಸ್ವಲ್ಪ ಮಟ್ಟಿಗೆ ಜನ ಏನ್ ಮಾಡ್ತಾರೆ, ತಮ್ಮ ಇರುವಂತಹ ಹಣವೆಲ್ಲವನ್ನೂ ಸಹ ಒಂದೇ ಅಸೆಟ್ ಕ್ಲಾಸ್ ಆದಂತಹ sharemarket ನಲ್ಲಿ ಎಲ್ಲದನ್ನು ಹೂಡಿಕೆ ಮಾಡಿರ್ತಾರೆ. ಸೊ ಇದರಿಂದ ನಾಳೆ sharemarket ಅಲ್ಲಿ ಕ್ರಾಶ್ ಆಯ್ತು ಅಥವಾ ದೊಡ್ಡ ಒಂದು ಆರ್ಥಿಕ ಸಂಕಷ್ಟ ಎದುರಾಯ್ತು, ರಿಸೆಷನ್ ಉಂಟಾಯ್ತು ಅಂದ್ರೆ ಹಣವನ್ನ ಕಳ್ಕೊಂಡು ಕುತ್ಕೊಂತಾರೆ. ಸೊ ಅಸೆಟ್ ಅನ್ನ ಡೈವರ್ಸಿಫೈ ಮಾಡಬೇಕು, ಎಷ್ಟರ ಪ್ರಮಾಣದಲ್ಲಿ ಡೈವರ್ಸಿಫೈ ಮಾಡಬೇಕು ಅಂತ ಮನಸ್ಥಿತಿ ಅವರಿಗೆ ಇರೋದಿಲ್ಲ. ಒಂದ್ಮೇಲೆ ಯಾವ್ದೋ ಒಂದು ಶೇರ್ ನೋಡಿರ್ತಾರೆ, ಒಳ್ಳೆ ರಿಟರ್ನ್ಸ್ ಬಂತು ಅಂದ ತಕ್ಷಣ ಇರಬರ ಹಣವನ್ನೆಲ್ಲ ತೆಗೆದು ಬೇರೆ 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 ಕಂಪನಿ ಶೇರ್ಗಳೆಲ್ಲ ಹಾಕ್ಬಿಡ್ತಾರೆ. ಸಡನ್ ಆಗಿ ಮಾರ್ಕೆಟ್ ಕುಸಿತವನ್ನ ಕಂಡ್ರೆ ಅದನ್ನ ಹೇಗೆ ನಾವು ಮ್ಯಾನೇಜ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಅವರಲ್ಲಿ ಯಾವುದೇ ರೀತಿಯಾದಂತಹ ಒಂದು ಪ್ರಿಪರೇಷನ್ಗಳಿರಲ್ಲ. ಎಷ್ಟರ ಪ್ರಮಾಣದಲ್ಲಿ ನಾವು ಬಾಂಡಲ್ಲಿ ಹಾಕಬೇಕು, ಎಷ್ಟರ ಪ್ರಮಾಣದಲ್ಲಿ ಎಫ್ ಡಿಲಿ ಹಾಕಬೇಕು, ಎಷ್ಟರ ಪ್ರಮಾಣದಲ್ಲಿ ನಾವು ಶೇರ್ಸ್ಗಳಲ್ಲಿ ಹಾಕಬೇಕು, ಎಷ್ಟರ ಪ್ರಮಾಣದಲ್ಲಿ ಕ್ರಿಪ್ಟೋದಲ್ಲಿ ಹಾಕಬೇಕು, ಎಷ್ಟರ ಪ್ರಮಾಣದಲ್ಲಿ ಬಂಗಾರದಲ್ಲಿ ಹಾಕಬೇಕು, ಮತ್ತು ಇನ್ನೂ ಎಷ್ಟು ಪ್ರಮಾಣದಲ್ಲಿ realestate ಎಲ್ಲ ಒಂದು ಇನ್ಸ್ಟ್ರೂಮೆಂಟ್ ಆದಂಥ ರೀಟ್ಸ್ ಅಲ್ಲಿ ಹಾಕಬೇಕು. ಈ ರೀತಿ ಹಲವಾರು ಬಗೆ ಬಗೆಯಾದಂಥ ಅಸೆಟ್ ಕ್ಲಾಸ್ಗಳಿದೆ. ಅದರಲ್ಲಿ ಹೂಡಿಕೆ ಮಾಡುವಂಥ ಮನಸ್ಥಿತಿಗಳು, ಮತ್ತೆ ಪೋಸ್ಟ್ ಆಫೀಸ್ನಲ್ಲಿ ಸ್ವಲ್ಪ ಹೂಡಿಕೆ ಮಾಡಬಹುದಾಗಿದೆ, ಪಿ ಪಿ ಎಫ್ ಅಲ್ಲಿ ಹೂಡಿಕೆ ಮಾಡಬಹುದಾಗಿದೆ, ಬ್ಯಾಂಕ್ನ ಆರ್ ಡಿ ಅಲ್ಲಿ ಹೂಡಿಕೆ ಮಾಡಬಹುದಾಗಿದೆ. ಈ ತರ ಡೈವರ್ಸಿಫೈಡ್ ಅಸೆಟ್ಸ್ಗಳಲ್ಲಿ ಹೂಡಿಕೆ ಮಾಡೋದನ್ನ ಅವ್ರು ನಿರ್ಧಾರ ಮಾಡಲ್ಲ. ಆ ಟ್ರೆಂಡ್ ಏನ್ ನಡೀತಾ ಇದೆಯೋ ಆ ಟ್ರೆಂಡಿಗೆ ಅನ್ವಯವಾಗಿ ಹೂಡಿಕೆ ಮಾಡ್ತೀವಿ ಅಂತ ಹೇಳಿ ಹಣ ಹಾಕೊಂತ ಹೋಗ್ತಾರೆ. ಕೊನೆಗೆ ಆ ಟ್ರೆಂಡಿನ ಮೂಲಕ ಅವರಿಗೆ ದೊಡ್ಡ ಒಂದು ಸಂಕಷ್ಟದಲ್ಲೂ ಸಹ ಅವರು ಸಿಲುಕೊಳ್ಳುವಂತ ಸಾಧ್ಯತೆ ಇರುತ್ತೆ. ನಾಲ್ಕನೇ ಅಂಶ ಏನು ಅಂತಂದ್ರೆ, ಶ್ರೀಮಂತರಲ್ಲಿ ಅವರು ಟ್ರಸ್ಟ್ ಅನ್ನ ಅಥವಾ ಎನ್ ಜಿ ಒಸ್ ಗಳನ್ನ ಅವರು ನಿರ್ಮಿಸಿರ್ತಾರೆ. ಇದಕ್ಕೆ ಕಾರಣ ಏನಂದ್ರೆ ಒಂದು ಲೆಗಸಿನ ಬಿಲ್ಡ್ ಮಾಡಬೇಕು. ಅಂದ್ರೆ ತನ್ನ ಅಗಲಿಕೆ ಬಳಿಕ ತನ್ನನ್ನ ಗುರುತಿಸುವ ನಿಟ್ಟಿನಲ್ಲಿ ಅಥವಾ ತನ್ನ ಸಂಸ್ಥೆಯನ್ನ ಬಿಸ್ನೆಸ್ ನ ಒಂದು ಗುರುತಿಸುವ ನಿಟ್ಟಿನಲ್ಲಿ ಅವರೊಂದು ಎನ್ ಜಿ ಒಸ್ ಗಳನ್ನ ಮಾಡಿರ್ತಾರೆ ಅಥವಾ ಟ್ರಸ್ಟ್ ಅನ್ನ ಮಾಡಿಸಿರ್ತಾರೆ. ಅದರ ಮೂಲಕ ಸಹ ತನ್ನ ಒಂದು ಅಸ್ತಿತ್ವವನ್ನ ಸಮಾಜದಲ್ಲಿ ತಾನೂ ಸಹ ಒಂದು ಒಳ್ಳೆಯ ಸತ್ಕಾರ್ಯಗಳನ್ನ ಮಾಡ್ತಾ ಇದ್ದೀನಿ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಫಿಲಾಂಥ್ರೋಪಿಕ್ ಮೈಂಡ್ ಸೆಟ್ ಅನ್ನು ಸಹ ಹೊಂದಿರ್ತಾರೆ. ಅದರ ಮೂಲಕನೂ ಏನಾಗುತ್ತೆ, ಅವರಿಗೆ ಹೆಚ್ಚಿನ ಪ್ರಮಾಣದಲ್ಲಿ ಅವರಿಗೊಂದು ಆದ್ಯತೆಯನ್ನ ಸಿಗ್ತಾ ಹೋಗುತ್ತೆ, ಸಮಾಜದಲ್ಲಿ ಒಂದು ಬೇಡಿಕೆನ ಒಂದು ಸೃಷ್ಟಿ ಮಾಡ್ಕೊಂತಾರೆ ಅದರ ಮೂಲಕ. ಹಾಗೇನೆ ಅವ್ರು ಏನ್ ಮಾಡ್ತಾರೆ ಅಂದ್ರೆ ಈ ಟ್ಯಾಕ್ಸ್ ಪ್ಲಾನಿಂಗ್ಗೂ ಸಹ ಈ ಒಂದು ಟ್ರಸ್ಟ್ ಅಥವಾ ಎನ್ ಜಿ ಒಸ್ ಗಳನ್ನ ಬಳಸ್ಕೊಳ್ತಾರೆ ಅನ್ನುವಂಥ ವಿಚಾರ. ಈ ಕಡೆ ಹಾಗೆ ನಾವು ನೇರವಾಗಿ ಈ ಕಡೆ ಬರೋದಾದ್ರೆ ಸಹ ನಮಗೂ ಅದೇ ರೀತಿಯಾಗಿ ಯಾವುದೇ ರೀತಿಯಾದಂತಹ ಅದರಲ್ಲೂ ಕಂಫರ್ಟ್ ಸೀಕರ್ಸ್ ಆದಂತಹ ಸಾಧಾರಣವಾದಂತಹ ಸ್ಯಾಲರಿ ಕ್ಲಾಸಿಗೆ ಈ ರೀತಿಯಾದಂತಹ ಒಂದು ಮೈಂಡ್ ಸೆಟ್ಗಳು ಬಹಳ ಬಹಳ ವಿರಳವಾಗಿ ಇರುತ್ತೆ ಅನ್ನುವಂಥ ವಿಚಾರ. ಕಡೆಯದಾಗಿ ನೋಡೋದಾದ್ರೆ ಬಿಸ್ನೆಸ್ ಮಾಡೋರು ಹೆಚ್ಚಿನ ಪ್ರಮಾಣದಲ್ಲಿ ಬಂಗಾರದಲ್ಲಿ ಹೂಡಿಕೆ ಮಾಡ್ತಾರೆ. ಯಾಕಂದ್ರೆ ಅವರ ಫ್ಯಾಮಿಲಿಯನ್ನ ಪ್ರೊಟೆಕ್ಟ್ ಮಾಡೋದಕ್ಕೆ ಅಥವಾ ಫ್ಯಾಮಿಲಿಯಲ್ಲಿರುವಂತಹ ವೆಲ್ತ್ ಅನ್ನು ಪ್ರೊಟೆಕ್ಟ್ ಮಾಡೋದಕ್ಕೆ ಬಂಗಾರದಲ್ಲಿ ಬಳಸ್ಕೊಂತಾರೆ. ಅದೇ ಬಂಗಾರವನ್ನ ಬಿಸ್ನೆಸ್ ಅಲ್ಲಿ ಯಾವುದೇ ರೀತಿಯಾದಂತಹ ಸಮಸ್ಯೆ ಉದ್ಭವದಲ್ಲಿ ಅದನ್ನ ಗಿರುವಿ ಇಟ್ಟು ಸಹ ಸಾಲವನ್ನ ಪಡ್ಕೊಂಡು ಅದರ ಮೂಲಕ ಬಿಸ್ನೆಸ್ಗೆ ಅದನ್ನ ಹೂಡಿಕೆ ಮಾಡಿ ಬಿಸ್ನೆಸ್ ಎಕ್ಸ್ಪಾನ್ಷನ್ಗೆ ಅಥವಾ ವೆಲ್ತ್ ಎಕ್ಸ್ಪಾನ್ಷನ್ಗೆ ಮುಂದಾಗ್ತಾರೆ ಅನ್ನುವಂಥ ವಿಚಾರ. ಮತ್ತೆ ಹಾಗೇನೆ ಇರುವಂತಹ ಅವರ ವ್ಯಾಪಾರದ ಬರುವಂತಹ ಪ್ರಾಫಿಟ್ ನಲ್ಲೂ ಸಹ ಅವಾಗ ಅವಾಗ ಒಂದು ಸ್ವಲ್ಪ ಸ್ವಲ್ಪ ಪ್ರಮಾಣದಲ್ಲಿ ಹೊರತೆಗೆದು realestate ನಲ್ಲಿ ಸಹ ಹೂಡಿಕೆ ಮಾಡ್ತಿದ್ರ ಮೂಲಕ ಅವರಿಗೆ ಟ್ಯಾಕ್ಸಿನಲ್ಲಿ ಬಹಳಷ್ಟು ರೀತಿಯಾದಂತಹ ರಿಯಾಯಿತಿ ಸಿಗುತ್ತೆ realestate ನಲ್ಲಿ ಹೂಡಿಕೆ ಮಾಡೋದ್ರಿಂದ. ಸೊ ಈ ಕಡೆ ಸೈಡ್ ಅಲ್ಲಿ ನೇರವಾಗಿ ನಾವು ಬರೋದಾದ್ರೆ ನಮ್ಮಲ್ಲೂ ಸಹ realestate ಅಲ್ಲಿ ಅಂದ್ರೆ ಒಂದು ಯಾವುದೋ ಒಂದು ಮನೆಯನ್ನ ತಗೊಂಡಿರ್ತೀವಿ, ಆ ಮನೆಯನ್ನ ನಾವೇ ಆ ಮನೆ ಒಳಗಡೆ ಹೋಗಿರೋದ್ರಿಂದ ನಮ್ಮ ಸಂಬಳದಲ್ಲೇ ಆ ಒಂದು ಬಹುಪಾಲಾದಂತ ಒಂದು ಮೊತ್ತ ಏನಿದೆ ಅದು ಈ ಒಂದು ಬ್ಯಾಂಕ್ಗಳಿಗೆ ನಾವು ಕೊಡ್ತಾ ಹೋಗಿರ್ತೀವಿ. ಅದರ ಬದಲಿಗೆ ನಾವು ಒಂದು ಬಾಡಿಗೆ ಮನೆಯಲ್ಲಿ ಬೇರೆ ಏರಿಯಾದಲ್ಲಿ ಕಡಿಮೆ ಬಾಡಿಗೆ ಇರುವಂತಹ ಮನೆ ಅಲ್ಲಿ ಸಿಗುತ್ತೆ ಅನ್ನೋದನ್ನ ಹುಡುಕಿ ಅಲ್ಲಿ ಹೋಗಿ ಕೂತ್ಕೊಂಡು ಇರುವಂತಹ ಒಂದು ಸ್ವಂತ ಮನೆಯನ್ನ ಉತ್ತಮವಾದಂತಹ ಒಂದು ಬಾಡಿಗೆ ಕೊಟ್ಟು ಅದನ್ನ ಇ ಎಂ ಐಗೆ ರೀಡೈರೆಕ್ಟ್ ಮಾಡ್ಕೊಳ್ಳುವಂತ ಮನಸ್ಥಿತಿಗಳು ಇದೆ. ಅದು ತುಂಬಾ ಕಮ್ಮಿ ಜನ ಮಾಡ್ತಾ ಹೋಗ್ತಾರೆ. ಮತ್ತೆ ಒಂದೇ ಮನೆಗೆ ಇನ್ವೆಸ್ಟ್ ಮಾಡ್ಬಿಟ್ಟಿರ್ತಾರೆ, ಒಂದೇ ಮನೆಯೇ ತಮ್ಮ ಜೀವಿತಾವಧಿಯಲ್ಲಿ ತಮ್ಮಲ್ಲಿ ಅದನ್ನ ಆ ಒಂದು ಮನೆಯನ್ನ ಪಡ್ಕೊಳ್ಳೋದು ಒಂದೇ ನಮ್ಮ ನಿಟ್ಟಿನಲ್ಲಿ ಗುರಿ ಅನ್ನುವಂಥ ವಿಷಯದಲ್ಲಿ ಅದಕ್ಕೆ ಸೀಮಿತವಾಗಿ ಹೋಗ್ಬಿಡ್ತಾರೆ. ಇನ್ನೊಂದು ಮುಖ್ಯವಾದಂಥ ಅಂಶ ಏನು ಅಂದ್ರೆ ವರ್ಕಿಂಗ್ ಕ್ಲಾಸ್ ಅಥವಾ ಕಂಫರ್ಟ್ ಸೀಕರ್ಸ್ ಅಥವಾ ಸ್ವಲ್ಪ ಜನ ಅದರಲ್ಲೂ ಇರುವಂತಹ ಪೂರ್ ಮೈಂಡ್ ಸೆಟ್ ಇರೋರು ಹೆಚ್ಚಿನ ಪ್ರಮಾಣದಲ್ಲಿ ಹೊರಗಡೆ ಹೋಗಿ ತಿನ್ನೋದು, ಡೈನಿಂಗ್ ಮಾಡೋದು, ಶಾಪಿಂಗ್ ಔಟ್ ಹೊರಗಡೆ ಅವಾಗ ಹೋಗಿ ಶಾಪಿಂಗ್ ಮಾಡೋದು, ಇದರ ಮೂಲಕ ತಮ್ಮ ಖರ್ಚುಗಳನ್ನ ಜಾಸ್ತಿ ಮಾಡ್ಕೊಂತ ಹೋಗ್ತಾರೆ, ಉಳಿತಾಯವನ್ನ ಕಮ್ಮಿ ಮಾಡ್ತಾ ಹೋಗ್ತಾರೆ. ಆಮೇಲೆ ಆನ್ಲೈನ್ ಪ್ರೆಸೆನ್ಸಿಗೋಸ್ಕರನೇ ಕೆಲವೊಬ್ರು ಈ ಡೈನಿಂಗ್ ಔಟಿಗೆ ಹೋಗ್ತಾರೆ ಅಥವಾ ಶಾಪಿಂಗಿಗೆ ಹೋಗ್ತಾರೆ, ಅಥವಾ ಒಂದು ರೀತಿ ಸೆನ್ಸೇಷನ್ ಕ್ರಿಯೇಟ್ ಮಾಡೋದಕ್ಕೆ ಅಥವಾ ಅಟೆನ್ಷನ್ ಅನ್ನ ಸೀಕ್ ಮಾಡೋದಕ್ಕೆ ಎಲ್ಲ ತಮ್ಮ ಸ್ನೇಹಿತರ ಅಥವಾ ತಮ್ಮ ನೈಬರ್ಸ್ ಯಾರು ಇರುತ್ತೋ ಅವ್ರ ಮುಂದ್ಗಡೆ ನೋಡು ನಾನು ಒಬ್ಬ ದೊಡ್ಡ ವ್ಯಕ್ತಿ ಅನ್ನೋ ಒಂದು ನಿಟ್ಟಿನಲ್ಲಿ ತೋರ್ಪಡಿಕೆಗೋಸ್ಕರವೂ ಸಹ ತುಂಬಾ ಜನ ಈ ರೀತಿಯಾದಂತಹ ನಿರ್ಧಾರಗಳನ್ನ ಮಾಡಿಕೊಂಡು ಈ personal ಲೋನ್ಸ್, ಕ್ರೆಡಿಟ್ ಕಾರ್ಡ್ಸ್ ಮೂಲಕ ಸಾಲದಲ್ಲಿ ಸಿಲುಕೊಂಡಿರ್ತಾರೆ. ಇದೇ MONEY MANAGEMENT ಅಥವಾ ರಿಸ್ಕ್ ಟೇಕರ್ಸ್ ಮತ್ತೆ ಕಂಫರ್ಟ್ ಸೀಕರ್ಸ್ಗೂ ಇರುವಂತಹ ವ್ಯತ್ಯಾಸ. ನೀವು ಈ ಎರಡರಲ್ಲಿ ಎಲ್ಲಿ ಇದ್ದೀರಾ ಅನ್ನೋದನ್ನ ನಿಮಗೆ ನೀವೇ ಸೆಲ್ಫ್ ಇವ್ಯಾಲ್ಯೂಯೇಷನ್ ಮಾಡ್ಕೊಳ್ಳಿ. ತದನಂತರ ಸೂಕ್ತವಾದಂತಹ ಒಂದು ಡಿಸಿಷನ್ಸ್ ಗಳನ್ನ ತಗೊಂಡು ಫಿನಾನ್ಷಿಯಲಿ ಫ್ರೀ ಆಗಿ ಅಂತ ಹೇಳ್ತಾ ಮುಂದಿನ ಒಂದು ವಿಡಿಯೋದಲ್ಲಿ ಇನ್ನೊಂದು ಸ್ವಾರಸ್ಯಕರವಾದಂತಹ ವಿಷಯದೊಂದಿಗೆ ಭೇಟಿ ಮಾಡ್ತೀನಿ. ಧನ್ಯವಾದಗಳು.